ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಭೀಷ್ಮರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಭೀಷ್ಮ ದೇವಾನದಿ ಗಂಗೆಯ ಪುತ್ರ. ಇವನ ಹುಟ್ಟು ದೇವರಿಂದ ನಿರ್ಣಯವಾಗಿತ್ತು. ಇಕ್ಷ್ವಾಕು ವಂಶದ ಮಹಾಭೀಷ ಎಂಬ ಸುಪ್ರಸಿದ್ಧ ಮಹಾರಾಜ ನೂರಾರು ಯಜ್ಞ ಯಾಗಾದಿಗಳನ್ನು ಮಾಡಿ ಸ್ವರ್ಗ ಸೇರಿದ್ದ. ಒಮ್ಮೆ ಆತ ಗಂಗಾದೇವಿಯನ್ನು ಚಂಚಲ ದೃಷ್ಟಿಯಿಂದ ನೋಡಿದ್ದರಿಂದ ಬ್ರಹ್ಮದೇವನ ಶಾಪಕ್ಕೆ ತುತ್ತಾದ. ನಿನ್ನ ಮನಸ್ಸಿನ ಚಂಚಲವಾಗಿದೆ, ಆದ್ದರಿಂದ ಹಲವಾರು ವರ್ಷಗಳ ಕಾಲ ಮಾನವ ಲೋಕದಲ್ಲಿ ಕಾಮನೆಗಳನ್ನು ಪೂರೈಸಿದ ಮೇಲೆ ಸ್ವರ್ಗಕ್ಕೆ ಹಿಂತಿರುಗುವೆ. ಭೂಮಿಯ ಮೇಲಿರುವಾಗ ಗಂಗಾದೇವಿಯ ಅಪ್ರಿಯ ಕಾರ್ಯಗಳನ್ನು ಮಾಡಿಸುತ್ತಾಳೆ. ಅದನ್ನು ನೀನು ಸಹಿಸಿಕೊಳ್ಳಬೇಕು. ಆದರೆ ಯಾವಾಗ ನೀನು ಅದಕ್ಕೆ ವಿರೋಧ ವ್ಯಕ್ತಪಡಿಸುವೆಯೋ ಆಗ ಶಾಪ ವಿಮೋಚನೆಯಾಗುತ್ತದೆ ಎಂದು ಬ್ರಹ್ಮದೇವ ಆದೇಶ ಕೊಟ್ಟ. ಹಾಗಾಗಿ ಭೂಲೋಕಕ್ಕೆ ಬರಬೇಕಾಯಿತು. ಗಂಗಾದೇವಿ ಕೂಡ ಮಹಾಭೀಷನನ್ನು ನೆನೆಯುತ್ತಾ ಭೂಲೋಕದತ್ತ ಹೊರಟಿದಳು. ಧಾರೆಯಲ್ಲಿ ಸ್ವರ್ಗವಾಸಿಗಳಾದ ವಸುಗಳು ಹಾಗೆ ಇನ್ನೂ ಕೂಡ ತಮ್ಮ ಶಾಪದಿಂದ ವಿಮೋಚನೆ ಮಾಡಲು ತಾಯಿ ಆಗುವಂತೆ ಪ್ರಾರ್ಥಿಸಿದರು. ಇವರಿಗೆ ಶಾಪ ಬರಲು ಕಾರಣವೇನೆಂದರೆ, ಒಂದು ದಿನ ಅಷ್ಟವಸುಗಳು ತಮ್ಮ ಮಡದಿಯೊಡನೆ ಗುಡಿ ವನಗಳಲ್ಲಿ ಸಂಚರಿಸುತ್ತಾ ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಬಂದರು. ಅಲ್ಲಿ ಮೇಯುತ್ತಿದ್ದ ನಂದಿನಿ ಗೋವನ್ನು ಕಂಡು ಅದರ ಚೆಲುವಿಗೆ ಮಾರುಹೋಗಿ ಎತ್ತಿಕೊಂಡು ಹೋದರು. ಇದರಿಂದ ಕೆರಳಿದ ಮಹರ್ಷಿಗಳು ವಸುಗಳಿಗೆ ಭೂಲೋಕದಲ್ಲಿ ಹುಟ್ಟುವಂತೆ ಶಾಪ ಕೊಟ್ಟರು. ಇದನ್ನರಿತ ವಸುಗಳು ಪ್ರಾರ್ಥಿಸಲು ಹಸುವನ್ನು ಕೊಂಡೊಯ್ದ ಪ್ರಭಾವ ಬಹುಕಾಲ ಭೂಲೋಕದಲ್ಲಿದ್ದು ಕೀರ್ತಿಶಾಲಿಯಾಗಿ ಮೆರೆಯುತ್ತಾನೆ. ಉಳಿದವರು ಹುಟ್ಟಿದಂತೆಯೇ ಶಾಪದಿಂದ ಬಿಡುಗಡೆ ಪಡೆಯುತ್ತಾರೆ ಎಂದು ಸಮಾಧಾನ ಹೇಳಿದರು. ಹೀಗೆ ಶಾಪಗ್ರಸ್ತರಾಗಿದ್ದ ವಸುಗಳು ಗಂಗಾದೇವಿಯನ್ನು ಕಂಡು ತಮಗೆ ತಾಯಿ ಆಗುವಂತೆ ಕೋರಿದರು. ಗಂಗೆ ಒಪ್ಪಿಕೊಂಡಳು. ಹೀಗೆ ಮಹಾಭೀಷ, ಗಂಗೆ ಮತ್ತು ವಸುಗಳು ಭೂಲೋಕದಲ್ಲಿ ಜನ್ಮ ತಾಳಲು ಸಿದ್ಧರಾಗಿದ್ದರು. ಮಹಾಭೀಷ ಪ್ರತಿಪರಾಜನ ಮಗನಾಗಿ ಜನಿಸಿ ಶಾಂತನು ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಸದಾ ಬೇಟೆಯಲ್ಲಿ ಇರುತ್ತಿದ್ದ ಶಾಂತನು ಬೇಟೆಗೆಂದು ಗಂಗಾತೀರಕ್ಕೆ ಹೋಗಿದ್ದಾಗ ನಯನ ಮನೋಹರಳಾದ ಸುಂದರಿ ಒಬ್ಬಳನ್ನು ಕಂಡು ಮೋಹಗೊಂಡ. ನಿನ್ನ ಸೌಂದರ್ಯಕ್ಕೆ ಮಾರುಹೋಗಿದ್ದೇನೆ, ನನ್ನನ್ನು ವರಿಸು ಎಂದು ಆಕೆಯನ್ನು ಪ್ರಾರ್ಥಿಸಿದ. ಆಕೆ ಒಪ್ಪಿಕೊಂಡಳು. ಆ ಒಂದು ಷರತ್ತು ಹಾಕಿದಳು. ನಿನಗಿಷ್ಟವಾದ ಅಥವಾ ಇಷ್ಟವಿಲ್ಲ ಯಾವುದೇ ಕಾರ್ಯ ಮಾಡಿದರೂ ನನ್ನನ್ನು ತಡೆಯಬಾರದು ಎಂಬ ಅವಳ ಷರತ್ತನ್ನು ಒಪ್ಪಿಕೊಂಡನು. ಹೀಗೆ ಶಾಂತನು ಮದುವೆಯಾದ. ಗಂಗೆ ತನ್ನ ಪತಿಯನ್ನು ಹವಾ ವಿಲಾಸಗಳಿಂದ ಸುಖಪಡಿಸಿದಳು.
ಮೊದಲ ಮಗುವಿಗೆ ಗರ್ಭವತಿಯಾದ ಹುಟ್ಟಿದ ಮಗುವನ್ನು ಆಕೆ ಗಂಗಾ ನದಿಗೆ ಅರ್ಪಿಸಿ ತಾನು ನಿನ್ನನ್ನು ಸುಖಿಯಾಗಿ ಮಾಡುತ್ತಿದ್ದೇನೆ ಎಂದು ಚಪ್ಪಾಳೆ ತಟ್ಟಿದಳು. ಹೀಗೆ ಆಕೆ ಹುಟ್ಟಿದ 7 ಮಕ್ಕಳನ್ನು ಗಂಗೆಗೆ ಅರ್ಪಿಸಿದಳು. ಅದನ್ನು ಕಂಡು ಅಚ್ಚರಿಯಾದನು. ಮಡದಿಯನ್ನು ತಡೆಯಲು ಇಚ್ಛಿಸಿದರೂ ಹಾಗೆ ಕೊಟ್ಟ ವಚನವನ್ನು ನೆನೆಸಿಕೊಂಡು ಶಾಂತನು ಸುಮ್ಮನಿದ್ದ. ಗಂಗೆಯ ಎಂಟನೆಯ ಮಗುವನ್ನು ಹೆತ್ತಾಗ ಶಾಂತನುವಿಗೆ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಪ್ರಿಯ ಮಡದಿ, ಈ ಮಗುವನ್ನು ಕೊಲ್ಲಬೇಡ. ನೀನು ಯಾರು, ಹೀಗೆ ಏಕೆ ಮಾಡುತ್ತಿರುವೆ ಎಂಬುದನ್ನು ತಿಳಿಸು ಎಂದು ಕೇಳಿದ. ಅವನಿಗೆ ಎಲ್ಲ ವೃತ್ತಾಂಶವನ್ನು ತಿಳಿಸಿ ಆ ಮಕ್ಕಳೆಲ್ಲರೂ ಶಾಪಕ್ಕೆ ಒಳಗಾಗಿರುವ ವಸುಗಳೆಂದು, ಅವರ ಕೋರಿಕೆಯನ್ನು ನಾನು ಅವರನ್ನು ಕೊಂದು ಅವರಿಗೆ ಸ್ವರ್ಗ ಸುಖವನ್ನು ಅನುಗ್ರಹಿಸುವುದಾಗಿ ತಿಳಿಸಿದಳು. ವಸಿಷ್ಠರ ಶಾಪದಿಂದ ನಂದಿನಿಯನ್ನು ಒಯ್ದು ಅಪರಾಧ ಮಾಡಿರುವ ಪ್ರಭಾವ ಭೂಲೋಕದಲ್ಲಿ ಬಹುಕಾಲ ಜೀವಿಸಲು ಬೇಕಾಗಿರುವುದರಿಂದ ನಿನ್ನ ಮಾತಿನಂತೆ ಈ ಮಗು ಉಳಿದುಕೊಳ್ಳುತ್ತದೆ. ಈ ಎಂಟನೆಯ ಮಗುವನ್ನು ಒಯ್ದು ಕಾಲ ಬಂದಾಗ ಪುತ್ರನನ್ನು ನಿನಗೆ ಒಪ್ಪಿಸುತ್ತೇನೆ ಎಂದು ಸಮಾಧಾನ ಹೇಳಿದಳು. ನೀನು ನನಗೆ ಕೊಟ್ಟ ವಚನವನ್ನು ಮುರಿದಿರುವುದರಿಂದ ನಾನು ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತೇನೆ ಎಂದು ಹೇಳುತ್ತಾ ಕಣ್ಮರೆಯಾದಳು. ಶಾಂತನು ಮಹಾರಾಜ ಭಾರದಿಂದ ಹೃದಯದಿಂದ ಅರಮನೆಗೆ ಹಿಂತಿರುಗಿದ. ಹೀಗೆ ಕರೆದೊಯ್ದ ಪುತ್ರನೇ ಭೀಷ್ಮ. 16 ವರ್ಷಗಳ ತರುವಾಯ ಒಂದು ದಿನ ಗಂಗೆಯನ್ನು ಮತ್ತು ಅವಳ ಕರೆದೊಯ್ದ ಇದ್ದ ಪುತ್ರನನ್ನು ನೆನೆಸಿಕೊಳ್ಳುತ್ತಾ ಶಾಂತನು ಗಂಗಾ ನದಿ ತೀರದಲ್ಲಿ ತಿರುಗಾಡುತ್ತಿದ್ದ. ಯಾರೋ ಗಂಗಾ ನೀರಿಗೆ ಬಾಣಗಳಿಂದ ಅಡ್ಡಗಟ್ಟಿ ಕಟ್ಟಿದ್ದಾರೆ ಎಂದು ಮಹಾರಾಜನಿಗೆ ಅನಿಸಿತು. ಬೆಕ್ಕಸ ಬೆರಗಾಗಿದ್ದ ಮಹಾರಾಜ ಶಾಂತುವಿನ ಪಕ್ಕ ಗಂಗೆ ಮುಗುಳ್ನಗುತ್ತಾ ನಿಂತಿದ್ದಳು. ನಾನು ಪುನಃ ನಿನ್ನ ಬಳಿಗೆ ಬರಲಾರೆ, ನನ್ನನ್ನು ಮರೆತು ಬಿಡು. ನದಿಗೆ ಹಾಕಿರುವವನು ನಿನ್ನ ಮಗ ಎಂದು ಹೇಳುತ್ತಿರುವಾಗ ತೇಜಸ್ವಿ ಮುಖದ ಸುಂದರ ಯುವಕ ಓಡಿ ಬಂದು ತಾಯಿಯನ್ನು ಅಪ್ಪಿಕೊಂಡ. ಈ ಪುತ್ರನನ್ನು ಮಹಾರಾಜ ಶಾಂತುವಿಗೆ ಅರ್ಪಿಸುತ್ತಾ ಇವನನ್ನು ಕರೆದುಕೊಂಡು ಹೋಗಿ ವಸಿಷ್ಠರಿಂದ ವೇದ ವೇದಾಂತವನ್ನು, ಬೃಹಸ್ಪತಿಯಿಂದ ರಾಜ್ಯಶಾಸ್ತ್ರವನ್ನು, ಪರಶುರಾಮರಿಂದ ಧನುರ್ವಿದ್ಯೆಯನ್ನು ಕಲಿಸುತ್ತಾ ಈತ ಸರ್ವವಿದ್ಯಾ ಪಾರಂಗತನಾಗಿದ್ದಾನೆ. ಪೌರವ ಸಿಂಹಾಸನದ ಉತ್ತರಾಧಿಕಾರಿಯಾಗಲು ಯೋಗ್ಯನಾಗಿದ್ದಾನೆ ಎಂದು ಹೇಳಿ ಗಂಗಾದೇವಿ ಅದೃಶ್ಯಳಾದಳು. ಧನ್ಯವಾದಗಳು.